Hello friends, welcome my channel. Friends, ಇವತ್ತು ಈ ರೀತಿ ನಾರ್ಮಲ್ ನೀಡಲ್ನ ಯೂಸ್ ಮಾಡ್ಕೊಂಡು ನಾನಿಲ್ಲಿ ಬ್ರೈಡಲ್ ಡಿಸೈನ್ ತೋರಿಸ್ತಾ ಇದ್ದೇನೆ. ಬೀಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಟೂ ಟೈಪ್ಸ್ ಬೀಡ್ಸ್ನ ಯೂಸ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ ಇವತ್ತು. ನೋಡಿ, ಈ ರೀತಿ ಸ್ಮಾಲ್ ಬೀಡ್ಸ್ನ ತೊಗೊಂಡಿದ್ದೀನಿ, ಸ್ಮಾಲ್ ಸೈಜು ಒಂದು ಟೂ ಎಮ್ ಎಮ್ ಸೈಜ್ ಇದೆ ಫ್ರೆಂಡ್ಸ್ ಅದು. ನೋಡಿ, ಮತ್ತು ಬಿಗ್ ಸೈಜು ಪರ್ಲ್ನ ತೊಗೊಂಡಿದ್ದೀನಿ, ಬಿಗ್ ಸೈಜ್ ತೊಗೊಂಡಿದ್ದೀನಿ ಪರ್ಲು, ಬಿಗ್ ಸೈಜ್ ಈ ರೀತಿ ಪರ್ಲನ್ನ ತೊಗೊಂಡಿದ್ದೀನಿ. ನೋಡಿ, ಮೊದಲಿಗೆ ಎರಡೆಳೆ ದಾರ, ನೀವೇನು ಪಲ್ಲು ಕಲರು ಇದೆಯೋ ಆ ಕಲರು ಕಾಟನ್ ಥ್ರೆಡ್ ಮಿಷಿನ್ಗೆಲ್ಲ ಹಾಕ್ತೀವಲ್ಲ, ಮಿಷಿನಲ್ಲೆಲ್ಲ ಸ್ಟಿಚ್ ಮಾಡ್ತೀವಲ್ಲ, ಆ ಥ್ರೆಡ್ನ ತೊಗೋಬೇಕು. ಈ ರೀತಿ ನಾಟ್ ಹಾಕಿಟ್ಕೊಳ್ಳಿ. ನಾಟ್ ಹಾಕಿಟ್ಕೊಂಡು ನೋಡಿ, ನೀವಿಲ್ಲಿ ಜಿಗ್ಜಾಗ್ ಮಾಡಿರ್ತೀರ ಅಲ್ವಾ, ಜಿಗ್ಜಾಗ್ ಮೇಲೆ ನೋಡಿ, ಜಿಗ್ಜಾಗ್ ಬ್ಯಾಕ್ ಸೈಡಿಂದ ಇದು ಫ್ರಂಟ್ ಸೈಡ್ಗೆ ಹಾಕ್ಕೋಬೇಕು. ಬ್ಯಾಕ್ ಸೈಡ್ಗಿನ್ ಇಂದ ಈ ರೀತಿ ಜಿಗ್ಜಾಗ್ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲಿಗೆ ಈ ರೀತಿ ನೀಡಲ್ನ ಹಾಕ್ಕೊಂಡು ಮೊದಲಿಗೆ ಒಂದು ನಾಟ್ ಹಾಕ್ಕೊಳ್ಳಿ. ಇಲ್ಲಿ ಈ ರೀತಿ ನಾಟ್ ಹಾಕ್ಕೊಳ್ಳಿ, ಈ ರೀತಿ ನಾಟ್ ಬೀಳಬೇಕು. ನಾಟ್ ಹಾಕ್ಕೊಂಡು ಒಂದು ಸ್ಮಾಲ್ ಸೈಜ್ ಬೀಡು, ಒಂದು ಸ್ಮಾಲ್ ಸೈಜ್, ಮತ್ತು ನೋಡಿ ಒಂದು ಪರ್ಲ್ನ ತೊಗೊತೀನಿ, ಮತ್ತು ಒಂದು ಸ್ಮಾಲ್ ಸೈಜ್ ಬೀಡು ಈ ರೀತಿ ತಗೊತೀನಿ. ಈ ರೀತಿ ಒಂದು ಸ್ಮಾಲ್ ಸೈಜು, ಒಂದು ಪರ್ಲು, ಒಂದು ಸ್ಮಾಲ್ ಸೈಜು. ನೀವು ಬೇಕಿದ್ರೆ ಪರ್ಲ್ ಬದಲಿಗೆ ಬಿಗ್ ಬೀಡ್ ಕೂಡ ನೀವಿಲ್ಲಿ, ಸಾರಿ ಪರ್ಲ್ ಬದ್ಲಿ ಬದಲಿಗೆ ನೀವು ಗೋಲ್ಡ್ ಕಲರ್ ಬೀಡನ್ನ ಯೂಸ್ ಮಾಡ್ಕೊಬೋದು. ನೋಡಿ, ಈ ರೀತಿ ಹಾಕ್ಕೊಂಡು ನೀವು ಥ್ರೆಡ್ನ ಒಂದು ಮೊಳದಷ್ಟುದ್ದ ತಗೊಳ್ಳಿ ಫ್ರೆಂಡ್ಸ್, ತುಂಬ ಲೆಂತಾಗಿ ತೊಗೋಬೇಡಿ. ನೋಡಿ, ಎಲ್ಲಿಗೆ ಬರುತ್ತೆ ನೀಟಾಗಿ ನೋಡ್ಕೊಂಡು ಈ ರೀತಿ ವಿ ಶೇಪಲ್ಲೇ ಬರಲಿ. ಅಲ್ಲಿಗೆ ಬಟ್ಟೆಗೆ ಸೇರಿಸಿ ಥ್ರೆಡ್ನ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ನೋಡಿ, ಈ ಲಾಸ್ಟ್ ಬೀಡ್ ಏನಿದೆಯೋ ಸ್ಮಾಲ್ ಬೀಡು, ಆ ಬೀಡ್ ಒಳಗಡೆ ನೋಡಿ, ಆ ಬೀಡ್ ಒಳಗಡೆ ನೀಡಲ್ನ ಪಾಸ್ ಮಾಡಿಕೊಂಡು ಈ ರೀತಿ ಎಳ್ಕೊಳ್ಳಿ. ಬಟ್ಟೆಗೆ ಸೇರಿಸಾದ್ಮೇಲೆ ನೀಡಲ್ನ ಲಾಸ್ಟ್ ಬೀಡ್ ಒಳಗಡೆ ತ ತಗೋಬೇಕು, ಲಾಸ್ಟ್ ಬೀಡ್ ಒಳಗಡೆ ನೋಡಿ, ಆವಾಗ ಈ ರೀತಿ ನಿಮಗೆ ಈ ಶೇಪ್ ಬರುತ್ತೆ. ಮತ್ತು ಇದು ಮತ್ತೆ ಒಂದು ಪರ್ಲ್ನ ತಗೊಳ್ಳೋಣ. ಇವಾಗ ಸ್ಮಾಲ್ ಬೀಡ್ ಬೇಡ, ಪರ್ಲ್ನ ತಗೊಂಡು ಮತ್ತೆ ಒಂದು ಸ್ಮಾಲ್ ಬೀಡನ್ನ ತಗೋಬೇಕು. ತಗೊಂಡು ನೋಡಿ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಲಾಕ್ನ ಮಾಡ್ಕೋಬೇಕು. ನೋಡಿ, ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಈ ರೀತಿ ಬಟ್ಟೆಯಿಂದ ಫ್ರಂಟ್ ಸೈಡಿಂದ ಬ್ಯಾಕ್ ಸೈಡ್ಗೆ ಈ ರೀತಿ ನೀಡಲ್ನ ಎಳ್ಕೊಳ್ಳಿ. ಎಳ್ಕೊಂಡು ನೋಡಿ, ಬ್ಯಾಕ್ ಸೈಡಿಂದ ನೀಡಲ್ನ ಈ ರೀತಿ ಲಾಸ್ಟ್ ಬೀಡ್, ಗೋಲ್ಡ್ ಬೀಡ್ ಇದೆಯಲ್ಲ, ಆ ಸ್ಮಾಲ್ ಬೀಡಿಗೆ ನೀಡಲ್ನ ನೋಡಿ ಕೆಳಗಡೆಯಿಂದ ಮೇಲೆ ಈ ರೀತಿ ಎಳ್ಕೊಳ್ಳಿ.
ಈ ರೀತಿ ಎಳ್ಕೊಂಡಾಗ ನಮಗೆ ಟೈಟ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಟೈಟ್ ಮಾಡ್ಕೋಬೇಕು ನೋಡಿ, ಅವಾಗ ಸ್ಟಿಫಾಗಿ ಕೂರುತ್ತೆ ನಿಮಗೆ, ಅಲ್ಗಾಡಲ್ಲ. ಮತ್ತೆ ಒಂದು ಪರ್ಲ್ನ ಹಾಕ್ಕೋಬೇಕು, ಮತ್ತೆ ಒಂದು ಸ್ಮಾಲ್ ಬೀಡನ್ನ ತಗೋಬೇಕು. ನೋಡಿ ಈ ರೀತಿ ಸ್ಟಾರ್ಟಿಂಗ್ ಮಾತ್ರ ಒಂದು ಚಿಕ್ಕ ಬೀಡ್ಸು, ಅದೇ ಸ್ಮಾಲ್ ಬೀಡ್ಸು, ಒಂದು ಪರ್ಲು, ಒಂದು ಸ್ಮಾಲ್ ಬೀಡ್ಸ್ನ ಹಾಕ್ಕೋಬೇಕು. ನೆಕ್ಸ್ಟ್ ಎಲ್ಲ ಒಂದು ಪರ್ಲು, ಒಂದು ಸ್ಮಾಲ್ ಬೀಡ್, ಒಂದು ಪರ್ಲು, ಒಂದು ಸ್ಮಾಲ್ ಬೀಡ್ ಇಷ್ಟು ಹಾಕ್ಕೊಂಡ್ರೆ ಸಾಕು. ನಾವು ಲಾಸ್ಟ್ ಒಂದು ಜಾಯಿನ್ ಮಾಡ್ಕೊತೀವಲ್ಲ, ಅದಕ್ಕೋಸ್ಕರ ಇಷ್ಟು ಹಾಕ್ಕೊಂಡ್ರೆ ಸಾಕು. ಮತ್ತು ನೋಡಿ ಎಲ್ಲಿಗೆ ಬರುತ್ತೆ ನೀಟಾಗಿ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಫ್ರಂಟ್ ಸೈಡಿಂದ ಬ್ಯಾಕ್ ಸೈಡ್ಗೆ ಎಳ್ಕೊಳ್ಳಿ. ಎಳ್ಕೊಂಡು ಲಾಸ್ಟ್ ಒನ್ ಏನು ಬೀಡಿದೆಯೋ ಆ ಬೀಡ್ ಕೆಳಗಡೆಯಿಂದ ಇದೊಂದು ಬಾರ್ಡರ್ ಡಿಸೈನ್ ಫ್ರೆಂಡ್ಸ್. ಇದು ತುಂಬ ಏನು ಟ್ರೆಂಡಿಂಗಲ್ಲಿದೆ ಫ್ರೆಂಡ್ಸ್. ಈ ನಾರ್ಮಲ್ ನೀಡಲ್ ಸೀರೆ ಕುಚ್ಕೊಳ್ಳೀಗ ಟ್ರೆಂಡಲ್ಲಿದೆ, ಅದಕ್ಕೋಸ್ಕರ ಒಬ್ಬೊಬ್ರು ಇಷ್ಟಪಡ್ತಾರೆ ಈ ರೀತಿ ಕೂಡ, ಅದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮತ್ತೆ ಒಂದು ಪರ್ಲು, ಮತ್ತೆ ಒಂದು ಸ್ಮಾಲ್ ಬೀಡ್. ಬೀಡ್ಗಳು ತಗೊಳ್ಳುವಾಗ ನೋಡಿಕೊಂಡು ಶೈನಿಂಗ್ ಹೋಗದೆ ಇರೋಂಥ ಬೀಡ್ಗಳನ್ನ ತಗೊಳ್ಳಿ, ಒಳ್ಳೆ ಕ್ವಾಲಿಟಿ ಬೀಡ್ಗಳನ್ನ ತಗೊಳ್ಳಿ ಫ್ರೆಂಡ್ಸ್ ನೀವು. ನೋಡಿ ಎಲ್ಲಿಗೆ ಬರುತ್ತೆ ನೀಟಾಗಿ ನೋಡಿಕೊಂಡು ನೀಡಲ್ನ ಫ್ರಂಟ್ ಸೈಡಿಂದ ಬ್ಯಾಕ್ ಸೈಡ್ಗೆ ಎಳ್ಕೋಬೇಕು. ಎಳ್ಕೊಂಡು ಲಾಸ್ಟ್ ಬೀಡ್ ಏನಿದೆಯೋ ಆ ಬೀಡ್ ಕೆಳಗಡೆಯಿಂದ ಮೇಲೆ ನೀಡಲ್ನ ಪಾಸ್ ಮಾಡ್ಕೋಬೇಕು. ನೋಡಿ ಈ ರೀತಿ ಪಾಸ್ ಮಾಡಿಕೊಂಡು ಈ ರೀತಿ ಎಳ್ಕೊಂಡಾಗ ಟೈಟಾಗಿ ಕೂರುತ್ತೆ. ನೋಡ್ತಾ ಇರ್ಬೋದು ನೀವು, ಈ ರೀತಿ ಬರುತ್ತೆ. ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ಮೊದಲನೇ ಸ್ಟೆಪ್ ಫ್ರೆಂಡ್ಸ್ ಇದು. ಇದ್ರ ಮೇಲೆ ಇನ್ನೂ ಒಂದು ಸ್ಟೆಪ್ ಬರುತ್ತೆ, ಇದ್ರ ಮೇಲೆ ಇನ್ನೂ ಒಂದು ಸ್ಟೆಪ್ ಬರುತ್ತೆ. ನೋಡಿ ಒಂದು ಬಿಗ್ ಬೀಡು, ಒಂದು ಸ್ಮಾಲ್ ಬೀಡು ಈ ರೀತಿ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡ್ಕೊಳ್ಳಿ. ನೀಟಾಗಿ ನೋಡಿಕೊಂಡು ಫ್ರಂಟ್ ಸೈಡಿಂದ ಬ್ಯಾಕ್ ಸೈಡ್ಗೆ ನೀಡಲ್ನ ಬಟ್ಟೆಗೆ ಸೇರಿಸಿ ಎಳ್ಕೊಂಡು ಮತ್ತು ಲಾಸ್ಟ್ ಒಂದು ಬೀಡ್ ಇದೆಯಲ್ಲ ಆ ಬೀಡ್ ಕೆಳಗಡೆಯಿಂದ ನೋಡಿ, ಬೀಡ್ ಕೆಳಗಡೆಯಿಂದ ಮೇಲೆ ನೀಡಲ್ನ ಪಾಸ್ ಮಾಡ್ಕೋಬೇಕು ಈ ರೀತಿ. ನೋಡಿ ನೀವು ಜಿಗ್ಜಾಗ್ ಮಾಡಿರ್ತೀರಿ ಮಾಡಿಸಿರ್ತೀರಲ್ವ, ಅದಕ್ಕೆ ಈ ರೀತಿ ಮಾಡ್ಕೊತ ಹೋಗಬೇಕು. ಮತ್ತು ಒಂದು ನಾನು ಟೆನ್ ಬೀಡ್ಸ್ನ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಇಲ್ಲಿ ವೇಸ್ಟ್ಗೆ ಹಾಕ್ತಾ ಇರೋದ್ರಿಂದ ಒಂದು ಟೆನ್ ಬೀಡ್ಸ್ಗೆ ಹಾಕಿ ನಿಮಗೆ ತೋರಿಸ್ತೀನಿ.
ನೋಡಿ, ಈ ರೀತಿ ಬೀಡನ್ನ ಹಾಕ್ಕೊಂಡು ಒಂದು ಬಿಗ್ ಬೀಡು ಒಂದು ಸ್ಮಾಲ್ ಬೀಡನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೀವು ಫ್ರಂಟ್ ಸೈಡಿಂದ ಬ್ಯಾಕ್ ಸೈಡ್ಗೆ ಈ ರೀತಿ ನೀಡಲ್ನ ಎಳ್ಕೊಳ್ಳಿ. ಎಳ್ಕೊಂಡು ಲಾಸ್ಟ್ ಒನ್ ಏನು ಬೀಡ್ ಇದೆಯೋ ಆ ಬೀಡ್ ಕೆಳಗಡೆಯಿಂದ ಮೇಲೆ ನೀಡಲ್ನ ಪಾಸ್ ಮಾಡಬೇಕು ಲಾಸ್ಟ್ ಒನ್ ಸ್ಮಾಲ್ ಬೀಡಿಗೆ. ನೋಡಿ, ಒಂದು ಸಿಕ್ಸ್ ಬೀಡ್ ಆಯಿತು. ಇನ್ನೂ ಒಂದೆರಡು ಹಾಕ್ಕೊಳ್ಳೋಣ, ನಿಮ್ಗೆ ಐಡಿಯಾ ಬರುತ್ತೆ. ನೋಡಿ, ಒಂದು ಬಿಗ್ ಬೀಡು ಒಂದು ಸ್ಮಾಲ್ ಬೀಡು ಈ ರೀತಿ ಹಾಕ್ಕೊಂಡು ಫ್ರಂಟ್ ಸೈಡಿಂದ ಬ್ಯಾಕ್ ಸೈಡಿಗೆ ನೀಡಲ್ನ ಪಾಸ್ ಮಾಡ್ಕೊಳ್ಳಿ. ಪಾಸ್ ಮಾಡಿಕೊಂಡು ಲಾಸ್ಟ್ ಒನ್ ಏನು ಸ್ಮಾಲ್ ಬೀಡ್ ಇದೆಯೋ ಆ ಬೀಡ್ ಕೆಳಗಡೆಯಿಂದ ನೀಡಲ್ನ ಪಾಸ್ ಮಾಡಿ ಮೇಲೆ ಈ ರೀತಿ ಎಳ್ಕೊಂಡು ಟೈಟ್ ಮಾಡ್ಕೊಳ್ಳಿ. ಇದು ಲೂಸ್ ಬರಬಾರ್ದು. ಹಾಕ್ಕೊಂತ ಹಾಕ್ಕೊಂತ ಈ ರೀತಿ ಟೈಟ್ ಮಾಡಿಕೊಂಡ್ರೆ ನಿಮಗೆ ನೋಡಿ ಸ್ಟಿಫಾಗಿ ಕೂತಿರುತ್ತೆ ನೋಡಿ. ಮತ್ತು ಲಾಸ್ಟ್ ಒನ್ ಬೀಡು, ಲಾಸ್ಟ್ ಒನ್ ಹಾಕ್ಕೊಳ್ಳೋಣ. ಒಂದು ಬಿಗ್ ಬೀಡು ಒಂದು ಸ್ಮಾಲ್ ಬೀಡು ಈ ರೀತಿ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಫ್ರಂಟ್ ಸೈಡಿಂದ ಬ್ಯಾಕ್ ಸೈಡ್ಗೆ ನೀಡಲ್ನ ಪಾಸ್ ಮಾಡಿ. ಲಾಸ್ಟ್ ಒನ್ ಏನು ಸ್ಮಾಲ್ ಬೀಡ್ ಇದೆಯೋ ಲಾಸ್ಟ್ ಒನ್ನಲ್ಲೂ ಕೂಡ ಇದೇ ರೀತಿ ಮಾಡ್ಕೋಬೇಕು ನಾವು. ಲಾಸ್ಟ್ ಒನ್ ಏನು ಬೀಡ್ ಇದೆಯೋ ಆ ಬೀಡ್ ಕೆಳಗಡೆಯಿಂದ ಈ ರೀತಿ ನೀಡಲ್ನ ಪಾಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ರೀತಿ ಪಾಸ್ ಮಾಡಿಕೊಂಡು ಮತ್ತು ನೋಡಿ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಥ್ರೆಡ್ನ ಎಳ್ಕೊಳ್ಳಿ. ಎಳ್ಕೊಂಡು ಏನು ಇಲ್ಲಿ ನೋಡಿ, ಇಲ್ಲಿ ಲೂಪ್ ಥರ ಇರುತ್ತೆ, ಆ ಲೂಪ್ಗೆ ಈ ರೀತಿ ನಾರ್ಮಲಾಗಿ ನಾಟ್ಗಳನ್ನ ಹಾಕ್ಕೊಳ್ಳಿ. ಒಂದು ಟೂ ಟೈಮ್ಸ್ ನಾಟ್ಗಳನ್ನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನಾವು ಕಾಟನ್ ಥ್ರೆಡ್ ಎರಡೆಳೆ ಹಾಕೋ ಹಾಕಿರೋದ್ರಿಂದ ಅದು ತುಂಬ ಟೈಟಾಗಿರುತ್ತೆ. ಕಾಟನ್ ಥ್ರೆಡ್ ಏನು ಕಟ್ಟಾಗಲ್ಲ ಫ್ರೆಂಡ್ಸ್, ಅದು ತುಂಬ ಸ್ಟಿಫಾಗಿರುತ್ತೆ, ಭಯ ಬೇಡ. ನೋಡಿ, ಈ ರೀತಿ ಈ ರೀತಿ ಮಾಡಿಕೊಂಡು ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಅದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾಟ್ ಮಾಡಿಕೊಂಡು ಇವಾಗ ನೋಡಿ ಫ್ರೆಂಡ್ಸ್, ಮತ್ತು ಬ್ಯಾಕ್ ಸೈಡಿಂದ ಬ್ಯಾಕ್ ಸೈಡಿಂದ ನೀಡಲ್ನ ಪಾಸ್ ಮಾಡಿಕೊಂಡು ಇಲ್ಲಿ ಒಂದು ನಾಟ್ ಹಾಕ್ಕೊಳ್ಳಿ. ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಒಂದು ಈ ರೀತಿ ನಾಟನ್ನ ಹಾಕ್ಕೊಳ್ಳಿ. ನಾಟನ್ನ ಹಾಕ್ಕೊಂಡು ನೋಡಿ, ಲ ಫಸ್ಟ್ ಒಂದು ಸ್ಮಾಲ್ ಬೀಡ್ ಇದೆಯಲ್ಲ, ಆ ಬೀಡ್ ಒಳಗಡೆಯಿಂದ ಈ ರೀತಿ ನೀಡಲ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ಮಾಲ್ ಸೈಜ್ ಬೀಡನ್ನ ತಗೊಂಡಿದ್ದೀವಲ್ಲ ಫ್ರೆಂಡ್ಸ್, ಅದನ್ನು ಒಂದು ತ್ರೀ ಬೀಡ್ಸ್ನ ಹಾಕ್ಕೊಳ್ಳೋಣ. ಈ ರೀತಿ ಒಂದು ತ್ರೀ ಬೀಡ್ಸ್ನ ಹಾಕ್ಕೊಳ್ಳೋಣ.
ಟೂ ತ್ರೀ ಬೀಡ್ಸ್ನ ಈ ರೀತಿ ನೀಡಲ್ಗೆ ಪಾಸ್ ಮಾಡಿಕೊಂಡು ನೋಡಿ ನೋಡಿಕೊಂಡು ನಾವಿಲ್ಲಿ ಹಾಕೋಬೇಕು ಬೀಡ್ಸ್ಗಳನ್ನ ಫ್ರೆಂಡ್ಸ್. ಇನ್ನೂ ಎರಡು ಬೀಡ್ಸ್ ತೀಡ್ಸುತ್ತಿಲ್ಲಿ ನೋಡಿ, ಇನ್ನೂ ಎರಡು ಬೀಡ್ಸ್ ನಾನಿಲ್ಲಿ ಟೋಟಲ್ಲು ನೋಡಿ ಫ್ರೆಂಡ್ಸ್. ನಾನಿಲ್ಲಿ ನೀಡಲ್ನ ಪಾಸ್ ಪಾಸ್ ಮಾಡ್ಕೊಂಡ್ಮೇಲೆ ಇದು ಬಿಗ್ ಸೈಜ್ ತಗೊಂಡಿರೋದ್ರಿಂದ ಐದು ಸ್ಮಾಲ್ ಬೀಡ್ಸ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ ಇಲ್ಲಿ ಲಾಸ್ಟ್ ಒಂದು ಬೀಡ್ ಪಕ್ಕದಲ್ಲಿ ನೋಡಿ ಐದು ಸ್ಮಾಲ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಸ್ಮಾಲ್ ಬೀಡಿಗೆ ನೀಡಲ್ ಪಾಸ್ ಮಾಡಿಕೊಂಡು ಥ್ರೆಡ್ನ ಪಾಸ್ ಮಾಡ್ಕೊಂಡು ಐದು ಬೀಡ್ ಹಾಕ್ಕೊಂಡಿದ್ದೀನಿ ಸ್ಮಾಲ್ ಬೀಡು ಹಾಕ್ಕೊಂಡು ಇಲ್ಲಿ ಲಾಸ್ಟ್ ಒಂದು ಬೀಡ್ ಪಕ್ಕದಲ್ಲಿ ಲಾಸ್ಟ್ ಒಂದು ಬೀಡ್ ಇದೆಯಲ್ವ, ಆ ಬೀಡು ನೋಡಿ, ಆ ಬೀಡ್ ಕೆಳಗಡೆ ಈ ರೀತಿ ನೀಡಲ್ನ ತಗೊಂಡು ನೋಡಿ ಈ ರೀತಿ ಬರಬೇಕು. ನೀಡಲ್ನ ತಗೊಂಡು ಮತ್ತೆ ನೋಡಿ ಬ್ಯಾಕ್ ಸೈಡ್ಗೆ, ಫ್ರಂಟ್ ಸೈಡ್ಗೆ ನೀಡಲ್ನ ತಗೊಂಡು ಬ್ಯಾಕ್ ಸೈಡಿಗೆ ಬಂದು ಮತ್ತು ಅದೇ ನೀಡಲ್ಲಿ ಅದು ಮತ್ತೆ ನೋಡಿ ಬ್ಯಾಕ್ ಸೈಡಿಂದ ಅದೇ ಬೀಡ್ಸ್ ಒಳಗಡೆ ಬರ್ತೀನಿ. ಅದೇ ಲಾಸ್ಟ್ ಒಂದು ಬೀಡ್ ಇದೆಯಲ್ವಾ, ಅದೇ ಬೀಡಿಂದ ಈ ರೀತಿ ನೀಡಲ್ನ ತಗೊತೀನಿ ನೋಡಿ, ಈ ರೀತಿ ನೀಡಲ್ನ ತಗೊತೀನಿ. ತಗೊಂಡು ಮತ್ತು ಈ ಬೀಡ್ ಇದೆಯಲ್ಲ ಸೆಕೆಂಡ್ ಒಂದು ಬೀಡು, ಆ ಬೀಡು ಒಳಗಡೆಯಿಂದನೂ ನೀಡಲ್ನ ತಗೊತೀನಿ. ಎರಡು ಬೀಡು ನೋಡಿ, ಒಂದು ಬೀಡು ಎರಡು ಬೀ ಎರಡು ಬೀಡು ಒಳಗಡೆನೂ ನೀಡಲ್ನ ಕೆಳಗಡೆಯಿಂದ ಮೇಲೆ ತಗೊಂಡಿದ್ದೀನಿ. ತಗೊಂಡು ಮತ್ತೆ ನೋಡಿ ಈಗ ಒಂದು ಬೀಡು ನಾಲ್ಕು ಬೀಡನ್ನ ಹಾಕ್ಕೊಳ್ಳೋಣ. ಈಗ
ಫೋರ್ ಬೀಡ್ಸ್ನ ತಗೊಳ್ಳಿ. ಇವಾಗ ಫಸ್ಟ್ ಸ್ಟೆಪ್ಪಲ್ಲಿ ಮಾತ್ರ ಐದು ಬೀಡ್ಸ್ನ ತಗೊಂಡ್ವಿ. ಇವಾಗ ನಾಲ್ ಎರಡು ಬೀಡ್ಸ್ ಪಕ್ ತಗೊಂಡಿದ್ದೀವಲ್ಲ, ಎರಡು ಬೀಡ್ಸ್ ನೀಡಲ್ ಪಾಸ್ ಮಾಡ್ಕೊಂಡಿದ್ದೀವಲ್ವ, ಅದಕ್ಕೆ ಇಲ್ಲಿ ನಾಲ್ಕು ಬೀಡ್ಸ್ನ ತಗೊಂಡು last one B small bead ಇದೆಯಲ್ಲ, ಆ ಬೀಡ್ ಒಳಗಡೆಯಿಂದ ಬಂದು ಮತ್ತೆ ಸ್ವಲ್ಪ ಬಟ್ಟೆಗೆ ಸೇರಿಸ್ಕೊಂಡು ಎರಡು ಬೀಡು, ಲಾಸ್ಟ್ ಎರಡು ಬೀಡ್ ಇದೆಯಲ್ಲ, ಟೂ ಬೀಡು ಸ್ಮಾಲ್ ಬೀಡು, ಅದರಿಂದ ನೀಡಲ್ನ ಕೆಳಗಡೆಯಿಂದ ಮೇಲೆ ತಗೋಬೇಕು. ಮತ್ತು ಫೋರ್ ಬೀಡ್ಸ್ನ ಹಾಕ್ಕೋಬೇಕಿಲ್ಲಿ. ನಾನು ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ.
ಫೋರ್ ಬೀಡ್ಸ್ನ ಹಾಕ್ಕೊಂಡು ಮತ್ತೆ ಲಾಸ್ಟ್ ಒಂದು ಸ್ಮಾಲ್ ಬೀಡ್ ಇದೆಯಲ್ವ ಪರ್ಲ್ ಪಕ್ಕದಲ್ಲಿ, ಆ ಬೀಡ್ಗೆ ಪಾಸ್ ಮಾಡಿಕೊಂಡು ಮತ್ತೆ ಕೆಳಗಡೆಯಿಂದ ಸ್ವಲ್ಪ ಬಟ್ಟೆ ಸೇರಿಸ್ಕೊಂಡು ಎರಡು ಬೀಡು ಲಾಸ್ಟ್ ಟೂ ಬೀಡ್ಗೆ ನೀಡಲ್ನ ಕೆಳಗಡೆಯಿಂದ ಮೇಲೆ ಪಾಸ್ ಮಾಡ್ಕೋಬೇಕು. ಮತ್ತು ಫೋರ್ ಬೀಡ್ಸ್ನ ನಾವಿಲ್ಲಿ ಹಾಕ್ಕೋಬೇಕು. ಬೀಡ್ಸ್ಗಳನ್ನ ನೋಡಿ ತಗೊಳ್ಳಿ ಫ್ರೆಂಡ್ಸ್. ಮತ್ತು ಫೋರ್ ಬೀಡ್ಸ್ನ ಹಾಕ್ಕೊಂಡು ಲಾಸ್ಟ್ ಸ್ಮಾಲ್ ಬೀಡ್ಸ್ ಇದೆಯಲ್ವ ಆ ಬೀಡ್ಸ್ ಪಾಸ್ ಮಾಡಿಕೊಂಡು ಮತ್ತು ಕೆಳಗಡೆಯಿಂದ ಬಟ್ಟೆಗೆ ಸೇರಿಸಿ ಮೇಲೆ ನೀಡಲ್ನ ಪಾಸ್ ಮಾಡ್ಕೋಬೇಕು. ಎರಡು ಬೀಡ್ ಲಾಸ್ಟ್ ಎರಡು ಬೀಡಿಗೆ ನೀಡಲ್ನ ಪಾಸ್ ಮಾಡ್ಕೋಬೇಕು. ಮತ್ತು ಫೋರ್ ಬೀಡ್ಸ್ನ ಹಾಕ್ಕೋಬೇಕು. ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿಕೊಂಡು ಬೀಡ್ಸ್ಗಳನ್ನ ತಗೊಳ್ಳಿ. ಸೇಮ್ ಕಲರ್ ಥ್ರೆಡ್ನ ಯೂಸ್ ಮಾಡಿದ್ರೆ ನಿಮಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ನೋಡಿ. ಮತ್ತೆ ಫೋರ್ ಬೀಡ್ಸ್ನ ಹಾಕ್ಕೊಂಡು ಮತ್ತು ಲಾಸ್ಟ್ ಒನ್ ಬೀಡ್ಗೆ ನೀಡಲ್ನ ಪಾಸ್ ಮಾಡಿ ಕೆಳಗಡೆಯಿಂದ ಸ್ವಲ್ಪ ಬಟ್ಟೆಗೆ ಸೇರಿಸ್ಕೊಂಡು ಲಾಸ್ಟ್ ಟೂ ಬೀಡ್ಗೆ ಕೆಳಗಡೆಯಿಂದ ಮೇಲೆ ನೀಡಲ್ನ ಪಾಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ, ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿಕೊಂಡು ಲೂಸ್ ಕೊಡಬೇಡಿ ಥ್ರೆಡ್ನ, ನೀಟಾಗಿ ಥ್ರೆಡ್ನ ಎಳ್ಕೊತ ಮಾಡ್ಕೊಳ್ಳಿ. ಮತ್ತು ಫೋರ್ ಬೀಡ್ಸ್ನ ಹಾಕ್ಕೋಬೇಕು. ನೀವಿಲ್ಲಿ ಒಂದು ಫೈವ್ ಫೈವ್ ಬೀಡ್ಸ್ಗಳನ್ನ ಹಾಕ್ಕೊಂಡು ಫ್ರೆಂಡ್ಸ್, ಫಸ್ಟ್ ಮೊದಲನೇ ಸ್ಟೆಪ್ಪಲ್ಲಿ ಒಂದು ಐದೈದು ಪರ್ಲನ್ನ ಹಾಕ್ಕೊಂಡು ಆಮೇಲೆ ಪಕ್ಕದಲ್ಲಿ ಕುಚ್ಚನ್ನ ಕಟ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಕೊಬೋದು. ಆ ರೀತಿ ಕೂಡ ಚೆನ್ನಾಗಿರುತ್ತೆ ನೋಡಿ. ಮತ್ತೆ ನೋಡಿ ಲಾಸ್ಟ್ ಒನ್ ಬೀಡ್ಗೆ ಸ್ಮಾಲ್ ಬೀಡ್ಗೆ ಈ ರೀತಿ ನೀಡಲ್ನ ಪಾಸ್ ಮಾಡಿಕೊಂಡು, ತುಂಬ ಲೆಂತಾಗಿ ಕಾಟನ್ ಥ್ರೆಡ್ನ ತಗೋಬೇಡಿ, ಶಾರ್ಟಾಗಿ ತಗೊಳ್ಳಿ, ಇಲ್ಲಾಂದರೆ ಗಂಟು ಗಂಟಾಗುತ್ತೆ ನೋಡಿ. ಮತ್ತು ಈ ರೀತಿ ಲಾಸ್ಟ್ ಟೂ ಬೀಡ್ಸ್ಗೆ ಕೆಳಗಡೆಯಿಂದ ಮೇಲೆ ಥ್ರೆಡ್ನ ಪಾಸ್ ಮಾಡಿಕೊಂಡು ಮತ್ತೆ ಫೋರ್ ಬೀಡ್ಸ್ನ ಹಾಕ್ಕೋಬೇಕು. ಮತ್ತೆ ನೋಡಿ ಮತ್ತೆ ಫೋರ್ ಬೀಡ್ಸ್ನ ಹಾಕ್ಕೊಂಡು ಈ ರೀತಿ ಫೋರ್ ಬೀಡ್ಸ್ನ ಹಾಕ್ಕೊಂಡು ನೋಡಿ, ತ್ರೀ ಬೀಡ್ಸ್ ಹಾಕಿದ್ರೆ ಕಮ್ಮಿ ಆಗು ಆಗುತ್ತೆ. ಅದಕ್ಕೆ ಫೋರ್ ಬೀಡ್ಸ್ನ ಹಾಕ್ಕೊಂಡು ಬೀಡ್ಸ್ಗಳನ್ನ ನೋಡಿ ತಗೊಳ್ಳಿ. ನಾನು ಬಿಗ್ ಸೈಜ್ ತಗೊಂಡಿರೋದ್ರಿಂದ ಪರ್ಲು ಅಲ್ಲಿ ನನಗೆ ನಾಲ್ಕು ಬೀಡ್ಸ್ ಇಡಿಸುತ್ತೆ ನೋಡಿ. ಮತ್ತೆ ಕೆಳಗಡೆ ಲಾಸ್ಟು ಟೂ ಬೀಡ್ಸ್ಗೆ ಬಟ್ಟೆಗೆ ಸೇರಿಸಿ ಟೂ ಬೀಡ್ಸ್ನ ಕೆಳಗಡೆಯಿಂದ ಮೇಲೆ ನೀಡಲ್ನ ಪಾಸ್ ಮಾಡಿಕೊಂಡು ಮತ್ತೆ ಫೋರ್ ಬೀಡ್ಸ್ನ ಹಾಕ್ಕೋಬೇಕು. ಲಾಸ್ಟ್ ಒನ್ ಫ್ರೆಂಡ್ಸ್, ಇದು ಲಾಸ್ಟ್ ಒನ್ ಬೀಡ್. ಮತ್ತು ಫೋರ್ ಬೀಡ್ಸ್ನ ಹಾಕ್ಕೊಂಡು ಲಾಸ್ಟ್ ಒನ್ ಸ್ಮಾಲ್ ಬೀಡ್ ಇದೆಯಲ್ವ ಕೆಳಗಡೆ ತಗೊಳ್ಳಿ. ಕೆಳಗಡೆ ತಗೊಂಡು ನೀಟಾಗಿ ಟೈಟ್ ಎಲ್ಲ ಆಗಿದೆಯಾ ನೀಟಾಗಿ ನೋಡಿಕೊಂಡು ಲಾಸ್ಟಲ್ಲಿ ನೀವು ನಾಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿದೆ, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ಅಲ್ವಾ. ನೋಡಿ, ಉಲ್ಟಾ ತಿರುಗಿಸ್ಕೊಂಡು ನೀವಿಲ್ಲಿ ಬೀಡ್ಸ್ಗಳನ್ನ ಹಾಕ್ಕೋಬೇಕು, ಇದು ಸಾರಿ ನಾಟ್ಗಳನ್ನ ಹಾಕ್ಕೋಬೇಕು ನಾರ್ಮಲಾಗಿ. ನೋಡಿ, ಈ ರೀತಿ ನಾಟ್ಗಳನ್ನ ಹಾಕ್ಕೊಳ್ಳಿ.
ಒಂದು ಟೂ ಟೂ ಇಂದ ತ್ರೀ ನಾಟ್ಸ್ನ ಹಾಕ್ಕೊಳ್ಳಿ. ನಾಟ್ನ ಹಾಕ್ಕೊಂಡು ಎಕ್ಸ್ಟ್ರಾ ಥ್ರೆಡ್ ಇರೋದನ್ನ ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಾಣಿಸುತ್ತೆ ನಿಮಗೆ. ನೀವು ಇಲ್ಲಿ ಆ ಸೈಡ್ ಈ ಸೈಡ್ ಕುಚ್ಚನ್ನ ಕಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಲುಕ್ನ ಕೊಡುತ್ತೆ ಫ್ರೆಂಡ್ಸ್. ಈ ಡಿಸೈನ್ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಲಾಸ್ಟಲ್ಲಿ ಒಂದು ಕುಚ್ಚನ್ನ ಕಟ್ಟಿ ಪಿಕ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಈ ಡಿಸೈನ್ಗೆ ಫ್ರೆಂಡ್ಸ್ ಫೈವ್ ಹಂಡ್ರೆಡಿಂದ ಫೈವ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಬೋದು. ನೋಡಿಕೊಂಡು ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಚಾರ್ಜ್ ಮಾಡಿ. Thank you for watching friends.